ದೇವರಾಣಿ ಮೇಲೆ ಒಂದರ ನುಗ್ಸಿದ್ರೆ ನಿಮ್ಮ ಮನೆ ಬೀಳ್ತದಂತೇಳಿ ಅಣಕ ಮಾಡ್ತಿದ್ರಿ. ಮಗಳು ಮದುವೆ ಮಾಡೀವಿ, ಏನನ್ನ ಕೊರತೆ ಆಗಿದ್ರೆ ಈಗ ಹೇಳ್ರಿ.
ಏನಿಲ್ಲ, ಎಲ್ಲ ಆನಂದ ಆಗ್ಯದ.
ಅಲ್ಲ ಈಗ ಹೇಳ್ರಿ, ಯಾಕಂದ್ರೆ ಮದುವೆ ಸಮಾರಂಭ ಅಂದಮೇಲೆ ಕಾಡಿ ಕೂಡ್ಬೇಕೇ ವಿನಃ ಕೂಡಿಂದ ಕಾಡಬಾರ್ದು.
ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ಏನು
ಸಂದರ್ಭದಲ್ಲಿ ಜೋಡು ತೊಟ್ಲುಕಾಯಿ ಹೊಡೆದಿದೆ ಅಂದಮೇಲೆ ವರ್ಷ ತುಂಬದ್ರೊಳಗಾಗಿ ನಿಮ್ಮ ಮನೆಯಲ್ಲಿ ಜೋಡು ತೊಟ್ಲು ಕಟ್ಟುತ್ತೆ ಅಂತ ಹೇಳಿದ್ರು. ಒಂದಂತೂ ನಿನ್ನ ಮೈದುನ ರವಿದಾಯ್ತು, ಇನ್ನೊಂದು ಯಾರಿಗಿರಬಹುದು?
ಎಲ್ಲಿ ನಂದ ಆಗತ್ತ ನಂತ.
ಅಯ್ಯ, ನಿಂದ ಏನಾಗತ್ತ? ನಿನ್ನ ಡ್ಯಾಮ್ನಾಗ ನೀರು ಬತ್ತಿ ಹೊಯ್ಕೊಂತ ಹೋಗ್ಯಾವ.
ಅವ್ರ ಇವ್ರದ್ದು ಯಾಕತ್ತಿಗೆ? ಒಂದು ನಮ್ಮದು, ಇನ್ನೊಂದು ನಿಮ್ಮದು.
ಸಾಕು ಸುಮ್ಮನಿರಪ್ಪ, ನನಗೆ ಅದು ಮಕ್ಕಳಾಗ ವಯಸ್ಸ. ಆದಷ್ಟು ಬೇಗ ನಿನಗೆ ಅವಳಿ ಜವಳಿ ಮಕ್ಕಳು ಹುಟ್ಲಿ, ಆ ಮಕ್ಕಳನ್ನ ತೊಟ್ಟಿಲಲ್ಲಿಟ್ಟು ತೂಗೋ ಭಾಗ್ಯ ನಂದಾದ್ರೆ ಅಷ್ಟೇ ಸಾಕು.
ಮಾತಾಡ್ಕೊಂಡ್ ಬರ್ತಾರೆ ಬಾ.
ಅಕ್ಕ, ಯಾಕೆ ಆ ರೀತಿ ಮಾತಾಡ್ತೀಯ? ಆ ದೇವರು ತೊಟ್ಲು ಪ್ರಸಾದ ಕರುಣಿಸಿದ ನನ್ ಮೇಲೆ ನಿನಗೂ ಮಕ್ಕಳಾಗಿ ಆಗತ್ತೆ, ವಿಚಾರ ಮಾಡ್ಬೇಡ.
ಮಾತಿ ಉಗುಳ ಅಂದೆ ಅದನ್ನ. ಅಯ್ಯೋ ಉಗುಳಲೇ. ಮೊದಲ ಹೇಳಿ ಕೇಳಿ ಆ ಸಾವಂತ್ರಿ ಬಂಜಿ ಹೆಣ್ಣು. ಒಂದಲ್ಲ ಅಂತ ಹೇಳಿ ನಾಲ್ಕು ಮಕ್ಕಳು ಹೆತ್ತರು ಒಂದನ್ನು ತೊಟ್ಟಲಾಗಿಟ್ಟು ತೂಗ್ಲಿಲ್ಲ, ಜೋಗುಳ ಹಾಡ್ಲಿಲ್ಲ. ಅಂತಕಿ ಕೈಯಿಂದ ಪ್ರಸಾದ ನೀ ಏನಾದ್ರೂ ತಿಂದ್ರ ನಿನ್ನ ಮಕ್ಕಳು ಸಾಯ್ತಾವು, ಆಕಿ ಮಕ್ಕಳು ಬದುಕ್ತಾವು. ಏನವ್ವ ಸಾವಂತ್ರವ್ವ, ಆಕಿ ಅಂತರು ಸಣ್ಣಕಿ ತಿಳಿಯಂಗಿಲ್ಲ, ನಿನಗೇನಾಗೈತಲೆ ಧಾಡಿ ಅಂದ್ರೆ ಮೈದ್ರ ಮಕ್ಕಳು ಸಾಯ್ಬೇಕು, ನಿನ್ನ ಮಕ್ಕಳು ಬದುಕ್ಲಿ ಅಂತ ತಿನ್ಸಾಕತ್ತಿ ಏನೋ ಪ್ರಸಾದ?
ಇಲ್ಲ, ನನ್ನ ಮಕ್ಕಳ ಬದುಕಿಸಿಕೊಳ್ಳೋದಕ್ಕಾಗಿ ಮೈದನ ಮಕ್ಕಳ ಸಾಯಿ ಹೊಡೆಯುವಂತ ನೀಚ ಹೆಣ್ಣು ನಾನಲ್ಲ. ಬೇಕಾದ್ರೆ ಆ ದೇವ್ರ ಪಾದ ಮುಟ್ಟಿ ಪ್ರಮಾಣ ಮಾಡಿ ಹೇಳ್ತೀನಿ.
ಆ ಎಂಥ ತಾಡಗಿತ್ತಿ ಹೆಣ್ಣಿರ್ಬೇಕು ನೀನು ಅಂತಿನ್ನ. ಇಲ್ಲೋಡಿಲಿ, ನಿನ್ನಂತಕ್ಕಿಗೆ ಆ ದೇವ್ರ ಆಣೆ ಬೇರೆ ಕೇಳು.
ನನ್ನ ಅಕ್ಕನ ಸದ್ಗುಣದ ಬಗ್ಗೆ ನನಗೆ ಗೊತ್ತಿದೆ. ಅವಳು ಪ್ರೀತಿಯಿಂದ ತನ್ನ ಕೈಯಾರೆ ವಿಷ ಕೊಟ್ರು ನಾನು ಕುಡಿಯೋದಕ್ಕೆ ಸಿದ್ಧ. ಬಂದು ಕೆಲಸ ಮುಗಿದಿದ್ರೆ ಇಲ್ಲಿಂದ ಹೊರಟು ಹೋಗ್ಬೋದು.
ನೀ ಸಿದ್ಧ ಇರ್ಬೇಕು. ನನ್ನ ಮಾತು ಕೇಳು, ಸಣ್ಣ ಕೆದ್ದಿದ್ದು ಇದು ನಿನ್ನ ತಿಳಿಯೋ ಮಾತು ಅಲ್ಲ ಅಂದೆ.
ಎಲ್ಲ ಗೊತ್ತೈತೆ ನನಗೂ, ನನಗೆಲ್ಲ ತಿಳಿತೈತಿ.
ಮತ್ತೆ ಅನ್ನದರ ಏನ್ ಅನ್ನಕ್ಕಿ ನೀನ?
ಇಲ್ಲಿ ಹೊರಟು ಹೊರಟು ಹೋಗ್ ನೀನು ಇಲ್ಲಿಂದ.
ಶೆಟ್ಟಿ, ನಿನ್ನ ಮಗಳು ನನಗೆ ಹೊರಟು ಹೋಗಂತಾಳ,
ಹಾ, ಮದ್ವೆ ಮಾಡ್ತಿಲ್ಲ.
ಏನು ಪರಿಣಾಮವೇ ಇಲ್ಲ. ಅಯ್ಯಯ್ಯ, ತುಂಬಿದ ಮಂದ್ಯಾಗ ನಿನ್ನ ಮಗಳ ನನ್ನ ಮರ್ಯಾದೆ ಕಳ್ದಾಳಂತ ಹೊಯ್ಕೊಳಕತ್ತೀನಿ, ನಿನ್ನ ಪರಿಣಾಮ ಇಲ್ಲ ಅಂತೆಲ್ಲ ಶೆಟ್ಟಿ. ಅಯ್ಯಯ್ಯೋ, ಇಲ್ಲಿ ಯಾರು ನನ್ನ ಕಷ್ಟ ನೋವು ಕೇಳೋರಿಲ್ಲೇನ್ರೇ? ಏ ಅವ್ವ, ನಾ ಹೆಂಗ ಬದುಕಲೇ? ಏ ಅವ್ವ.
ಏ ಶೆಟ್ಟಿ, ಈ ಟಳಕತ್ತಾಳ ಬಂದ್ ರಭಸವಲ್ಲ, ಬಾ ರಂಬಸ್ ಬಾ.